ನೋಡಿರಿ, ಒಂದು ಬಹಿಣಿ ಸಾಹೇಬ ಅಂದ್ರೆ ಒಂದು ಸಿಖ್ಖರ ಒಂದು ಪವಿತ್ರ ಸ್ಥಾನಕ್ಕೆ ಹೋಗಿದ್ದೀವಿ. ಅಲ್ಲೇ ಏಕ್ ಪೈಸೆ ಮೇ ಏಕ್ ಮಣ್ ಭರ್ ಮಿಠಾಯಿ ಮಿಲ್ತಾ ಹೈ ತೋ ಭೀ ಮತ್ ಖಾओ, एक प एक रुपए में एक छटाक भर फल मिलता है तो भी खाओ ಅಂತ. ನೋಡ್ರಿ, ಅದರ ಅರ್ಥ ಏನಾತಂದ್ರೆ ನಮಗೆ ಆಹಾರದೊಳಗೆ ಆರೋಗ್ಯದ ಸೂತ್ರವನ್ನು ಇಲ್ಲಿ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ನಿಮಗೆ ಒಂದು ಪೈಸೆಯೊಳಗೆ ಮಣಗಟ್ಲೆ ಮಿಠಾಯಿ ಸಿಗ್ತಿದ್ರು ಅದು ಯಾಕಂದ್ರೆ ನೊಣ ಕೂತಿರ್ತಾವ, ಅಲ್ಲಿ ಇದನ್ನಾಗಿರ್ತಾವ, ಅದ್ರಾಗ ಸಕ್ಕರೆ ಇರ್ತದೆ. ಹೀಗಾಗಿ ಅವತ್ತು ಅದು ಏನು ಮಾಡ್ತದ ಅಂತಂದ್ರೆ ನಮ್ಮ ಆರೋಗ್ಯಕ್ಕೆ ಅಹಿತ. ಅಂದ್ರೆ ಹೆಚ್ಚು ಸಕ್ಕರೆ ತಿನ್ನೋದ್ರಿಂದ ನಮ್ಮ ಸಕ್ಕರೆಯೊಳಗೆ ಮಿನರಲ್ಸ್ ಹೆಚ್ಚಿರಂಗಿಲ್ಲ. ಅದು ಎಲ್ಲ ಫಾಸ್ಫರಸ, ಸಲ್ಫರ ಇವತ್ರನ್ನೆಲ್ಲ ಮಿನರಲ್ಸ್ಗಳನ್ನು ನಮ್ಮ ಶರೀರದಿಂದ ಅಬ್ಸಾರ್ಬ್ ಮಾಡ್ಕೊಂಡು ಡೈಜೆಸ್ಟ್ ಆಕಿರ್ತದೆ. ಅದಕ್ಕಾಗಿ ನಾವು ಸಕ್ಕರೆ ಯಾರು ಹುಡುಗ ಹುಡುಗರಿಗೆ ಹೆಚ್ಚು ನೀವು ಕೊಡ್ತಿರ್ತೀರಿ, ಅವು ಓಡಿ ಹೋಗೋ ಹೊತ್ನ್ಯಾಗ ಬಿದ್ದು ಅಂತಂದ್ರೆ ದೌಡಿ ಎಲ್ಲೂ ಮುರಿತದ. ಯಾಕಂದ್ರೆ ಎಲ್ಲೂ ವೀಕ್ ಆಕ್ಕವ. ಅದರೊಳಗಿನ ಇದನ್ನು ತೊಗೊಂಡ ಅದು ಪಚನ ಆಗೋದ್ರಿಂದ. ಅದಕ್ಕಾಗಿ ಹೆಚ್ಚು ಸಕ್ಕರೆ ತಿನ್ನೋದ್ರಿಂದ ಹಲ್ಲು ದೌಡು ಬಾದಕ್ಕವ, ಹಲ್ಲು ಹುಳ ತಿಂತಾವ. ಅದಕ್ಕೆ ತಾಯಂದಿರು ನೆನಪಿಡಬೇಕು, ಹಾಲಿನೊಳಗೆ ಸಕ್ಕರೆ ಹಾಕೋದಕ್ಕಿಂತ ಇದ್ರ ಈ ಥರ ಅಡುಗೆಯೊಳಗೆ ಹೆಚ್ಚು ಸಕ್ಕರೆ ಹಾಕೋದಕ್ಕಿಂತ ಬೆಲ್ಲ ಉಪಯೋಗ ಮಾಡಬೇಕು. ಅದು ಸಾವಯವ ಬೆಲ್ಲ. ಅಂದ್ರೆ ಅವು ನೋಡಿರಿ, ಬೆಲ್ಲ ಬಣ್ಣ ಬರಬೇಕಾಗಿತ್ತು ಅಂದ್ರೆ ಭಾಳಷ್ಟು ಕೆಮಿಕಲ್ ಹಾಕ್ತಾರೆ ಅದನ್ನು. ಅಂದ್ರೆ ಔಷಧ ಕೂಡ್ಸಲ್ ಸಾವಯವ ಬೆಲ್ಲ, ಆರ್ಗ್ಯಾನಿಕ್ ಜಾಗ್ರಿ ಅಂತಾರೆ. ಈಗ ಈಗ ಅಲ್ಲಲ್ಲೇ ಒಂದು ಸಾವಯವ ಇದನ್ನು ಮೂಮೆಂಟ್ ಚಾಲೂ ಆಗ್ಯದ. ಸಾವಯವ ಭಾಳಷ್ಟು ರೈತರು ಸಾವಯವ ಪದಾರ್ಥಗಳನ್ನು ಬೆಳೀತಾರೆ. ಅದಕ್ಕೊಂದು ಅವು ಆರೋಗ್ಯಕ್ಕೆ ಭಾಳ ಹಿತ. ಏನೇ ಆಹಾರ ಪದಾರ್ಥಗಳಿರಲಿ, ಅವು ಎಷ್ಟು ಔಷಧ ರಹಿತವಾಗಿ, ಪೆಸ್ಟಿಸೈಡ್ಸ್ ರಹಿತವಾಗಿರ್ತಾವೆ. ನಮ್ಮ ಮಹಾಂತ ತೀರ್ಥದಾಗ ನೋಡ್ರಿ, ಇಪ್ಪತ್ತು ವರ್ಷ ಆಯಿತು, ಯಾವ ಹಣ್ಣುಗಳು ಸಹಿತ ಎಂದೂ ನಾವು ಪೆಸ್ಟಿಸೈಡ್ಸ್ ಹೊಡೆಯಂಗಿಲ್ಲ, ಇವು ಕೆಮಿಕಲ್ ಗೊಬ್ಬರ ಹಾಕಂಗಿಲ್ಲ. ಎರೆಹುಳು ಗೊಬ್ಬರನ ಹಾಕ್ತೀವಿ, ಅದ್ರ ಎಲೆಗಳ ಅದಕ್ಕೆ ಗೊಬ್ಬರ ಹಾಕವ. ಈ ರೀತಿ ಆಗೋದ್ರಿಂದ ನೋಡ್ರಿ, ಎಲ್ಲ ಯಾರು ಅದು ಅಂಥ ಹಣ್ಣುಗಳನ್ನು ತಿಂತಾರೆ ಅವರು ಆರೋಗ್ಯವಾಗಿರ್ತಾರೆ. ಪೆಸ್ಟಿಸೈಡ್ಸ್ ಹೊಡೆದೀವಿ ಅಂತಂದ್ರೆ ಅದ್ರಾಗ ಪೆಸ್ಟಿಸೈಡ್ ಎಂಟರ್ ಆಕಿರ್ತದೆ, ಆ ಔಷಧದ ದುಷ್ಪರಿಣಾಮ ನಮಗೆ ಇದನ್ನಾಕಿರ್ತದೆ. ನೋಡು, ಜರ್ಸಿ ಆಕಳಿಗೆ ಮೇಲೆ ಮೇಲೆ ಇಂಜೆಕ್ಷನ್ ಅದು ಮಾಡ್ತಿರ್ತಾರೆ. ಆ ಇಂಜೆಕ್ಷನದ ದುಷ್ಪರಿಣಾಮ ಅದ್ರ ಹಾಲಿನೊಳಗೆ ಬರ್ತದೆ. ಅದಕ್ಕೆ ಮ ಎಲ್ಲಿ ತಿರುಗಾಡಿ ಮೇಯುವಂಥ ಆಕಳ, ಇದನ್ನು ಜವಾರಿ ಆಕಳ ಹಾಲು ಆರೋಗ್ಯಕ್ಕೆ ಭಾಳ ಹಿತ ಅಂತ, ಹಾಲು, ಮೊಸರು, ಮಜ್ಜಿಗೆ. ಅದಕ್ಕಾಗಿ ನಾವು ಯಾವ ಆಹಾರವನ್ನು ಯಾವಾಗ ತೊಗೋಬೇಕು, ಹೆಂಗೆ ತೊಗೋಬೇಕು. ಅಕಸ್ಮಾತ್ ಒಂದು ಉದಾಹರಣೆ, ತಾಯಂದ್ರಿಗೆ ಒಂದು ಕಿವಿ ಮಾತು ಏನು ಹೇಳೋದು ಅಂದ್ರೆ, ಮನೆಯೊಳಗೆ ಭಾಳಷ್ಟು ಜನರಿಗೆ ಕೆಮ್ಮ ನೆಗಡಿ ಈ ಮಳೆಗಾಲದಾಗಂತೂ ಭಾಳ ಚಾಲು, ಇದು ಡಾಕ್ಟರ್ ಸೀಸನ್ ಅಂತಾರೆ. ಕೆಮ್ಮ ನೆಗಡಿ ಜ್ವರ ಎಲ್ಲ ಏನೇನೋ ಚಾಲು ಆಗಿಬಿಡ್ತಾವೆ. ಈ ಕೆಮ್ಮ ಕಫ ಇದ್ದಾಗ, ಅಂದ್ರೆ ಕೆಮ್ಮ ನೆಗಡಿ ಇದ್ದಾಗ, ಅಸ್ತಮಾ ಇದ್ದಾಗ ನಾವು ಹಾಲು, ಹಾಲಿನ ಪದಾರ್ಥ ಇವ್ಯಾವು ಕೊಡಬಾರ್ದು. ಇವು ಕೊಟ್ಟಿವಿ ಅಂತಂದ್ರೆ ಕಫ ಹೆಚ್ಚಾಕದ. ಅದಕ್ಕೆ ಯಾರಿಗೆ ಕೆಮ್ಮು ನೆಗಡಿ ಇಂಥವೆಲ್ಲ ಇರ್ತಾವ, ಕಫ ಪ್ರಕೃತಿ ಇರ್ತದೆ, ಅಂಥವ್ರು ಏನು ಮಾಡಬೇಕಪ್ಪ ಅಂದ್ರೆ ಆಹಾರದಾಗ ಸ್ವಲ್ಪ ಬದಲಾವಣೆ ಮಾಡಬೇಕು. ಏನು ಮಾಡಬೇಕು ಅಂತಂದ್ರೆ ಕಫ ಆಗುವಂಥ ವಸ್ತುಗಳನ್ನು ಕಡಿಮೆ ಮಾಡಬೇಕು. ಯಾವ್ಯಾವ ಕಫ ಯಾವ್ಯಾವ ವಸ್ತುಗಳಿಂದ ಕಫ ಹಾಕಿರ್ತದೆ, ಹಾಲು, ಹಾಲಿನ ಪದಾರ್ಥ ಮತ್ತು ಕರ್ದ ಕರ್ದ ಹುರಿದ ಪದಾರ್ಥಗಳು, ಬಾಳೆಹಣ್ಣು, ಅನ್ನ, ಮುಳ ಇಂಥವು ಅನೇಕ ವಸ್ತುಗಳು ಕಫ ಮಾಡ್ತಿರ್ತಾವೆ. ಅಂಥ ವಸ್ತುಗಳನ್ನು ಕಡಿಮೆ ಮಾಡಿ ಕಫ ಮತ್ತು ಸಂಧಿವಾತ ಇದ್ದವ್ರು ನೀರು ಹೆಚ್ಚಿಗೆ ಕುಡಿತಾ ಇದ್ರೆ ಇವು ತೊಂದರೆಗಳು ಕಡಿಮೆ ಆಕ್ಕವ. ನೀರು ಹೆಚ್ಚಿಗೆ ಕುಡಿಯೋದ್ರಿಂದ ಕಫ ಮಲ ಮೂತ್ರ ಬೆವರ ಶ್ವಾಸದ ಮೂಲಕ ಹೊರಗೆ ಹೋಗಿ ಅದಕ್ಕೆ ಜಲನೇತಿ ಜಲಧೌತಿ ಮಾಡಿ ಜಲಚಿಕಿತ್ಸೆ ಮೂಲಕ ಹೊರಗೆ ಹಾಕಿ ಆ ನಂತರ ಇದನ್ನು ಮಾಡ್ತಿರ್ತಾರೆ ಆರೋಗ್ಯವನ್ನು. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ, ನಾನು ಲಿಂಗಸೂರಿಗೆ ಹೋಗಿದ್ದೆ. ಅಲ್ಲೇ ಹೂವಿನಹಳ್ಳಿ ಅಂಥೇಳಿ ಒಂದು ಸಮೀಪದಾಗ ಒಂದು ಸಣ್ಣ ಹಳ್ಳಿ ಅದ. ಅಲ್ಲೇ ಒಂದು ಮಗು, ಒಂದು ಎಂಟು ಹತ್ತು ವರ್ಷದ ಮಗು, ಅವಂಗ ಅಲ್ಲಿ ಎರಡು ವರ್ಷದಿಂದ ಹೈದ್ರಾಬಾದಕ್ಕೆ ತೋರಿಸ್ತಿದ್ರು, ಅದು ಕಫಾನ ಕಡಿಮೆ ಆಗಿರಲಿಲ್ಲ. ಇಷ್ಟು ಹೇಳಿಬಿಟ್ಟಿವಿ ನಾವು, ನೋಡಿರಿ ಆ ಮಗುಗೆ ಹಾಲು ಬಂದ್ ಮಾಡಿರಿ. ಯಾಕಂದ್ರೆ ಮಗುವಿಗೆ ಹಾಲು ಪ್ರಮುಖ ಆಹಾರ ಅಂಥೇಳಿ ಹಾಲನ್ನು ಕೊಡ್ತಿರ್ತಾರೆ. ಆ ಹಾಲು ಬಂದ್ ಮಾಡೋ ತನಕ ಕಫ ಕಡಿಮೆ ಆಗಂಗಿಲ್ಲ. ನೀವು ಬೇಕಾದಷ್ಟು ಖರ್ಚು ಮಾಡಿರಿ, ಎರಡು ಲಕ್ಷ ಖರ್ಚು ಮಾಡಿರಿ, ಬೇಕಾದಷ್ಟು ಲಕ್ಷ ಖರ್ಚು ಮಾಡಿರಿ. ಅದಕ್ಕೆ ಹಾಲು ಅಕಸ್ಮಾತ್ ಹಾಲು ತೊಗೊಳ್ಳೇಬೇಕಾಗಿತ್ತು ಅಂತಂದ್ರೆ ಅದ್ರಾಗ ಅಲ್ಲ ಅಲ್ಲ ಮತ್ತು ಅರಿಶಿನ ಹಾಕಿ ಸ್ವಲ್ಪ ಕುದಿಸಿ ಸಂಸ್ಕಾರ ಕಫ ಕಡಿಮೆ ಆಕ್ಕದ. ಅದನ್ನು ತೊಗೊಂಡ್ರಿ ಅಂತ ನಡೀತದ, ಸ್ವಲ್ಪ ಕಫ ಕಡಿಮೆ ಆಕ್ಕದ. ಆವಾಗ ನೋಡಿರಿ ಆ ಮಗುವಿಗೆ ನಾವು ಹೇಳ್ದಂಗೆ ಮಾಡ್ರು, ಏನು ಹಾಲು, ಹಾಲಿನ ಪದಾರ್ಥ, ಕರ್ದ ಹುರ್ದ ಮೈದಾ, ಬೇಸನ್ ಇಂಥವೆಲ್ಲ ಸ್ವಲ್ಪ ಆಹಾರಗಳನ್ನು ಕಡಿಮೆ ಮಾಡಿ ಮ್ಯೂಕಸ್ಲೆಸ್ ಡೈಟ್ ಅಂದ್ರೆ ರೇಷಾವಿಹೀನ ಭೋಜನ, ಏನು ಕಫ ಆಗಲ್ದಂಥ ಆಹಾರ ಯಾವ್ಯಾವ ಬರ್ತಾವ್ರಪ್ಪ ಅಂದ್ರೆ ಅಲ್ಲ, ಅರಿಶಿನ, ಬೆಲ್ಲ, ಜೇನುತುಪ್ಪ, ತುಳಸಿ, ಬೆಳ್ಳುಳ್ಳಿ ಇವೆಲ್ಲ ಕಫ ಹರಿಯುವಂಥ ವಸ್ತುಗಳು. ಅದಕ್ಕೆ ಈ ರೀತಿ ಆಹಾರದಾಗ ನಾವು ಸ್ವಲ್ಪ ಗಮನ ಕೊಟ್ಟೀವಿ ಅಂತಂದ್ರೆ ನಮ್ಮ ಆಹಾರನ ನಮ್ಮ ರೋಗಗಳಿಗೆ ಔಷಧ ಆಕ್ಕದ. ಅದಕ್ಕಾಗಿ ಆ ಆಹಾರ ತೊಗೋಬೇಕು ಅಂತ. ಮತ್ತು ಈ ರೀತಿ ನಮಗೆ ಸ್ವಲ್ಪ ಜ್ಞಾನ ಆಹಾರದ ಬಗ್ಗೆ, ಆಸನಗಳ ಬಗ್ಗೆ, ಯಾವ ರೋಗಕ್ಕೆ ಯಾವ ಆಸನಗಳನ್ನು ಮಾಡಬೇಕು, ಆಹಾರದ ಬಗ್ಗೆ, ಆಸನ ಬಗ್ಗೆ, ಇಂಥವು ಎಲ್ಲ ಇದ್ರನ್ನ ವಿಷಯಗಳ ಕಡೆ ಗಮನ ಕೊಟ್ಟಿವಿ ಅಂತಂದ್ರೆ ಸುಮ್ಮ ಇದನ್ನೊಂದು ರುಟೀನ ಮಾಡ್ಕೊಂಡ್ಬಿಡ್ಬೇಕು ನಾವು. ಬ್ಯಾ ನಮ್ಮ ಜೀವನದ ಪ ಪ್ರತಿ ಮನುಷ್ಯನ ಪ್ರತಿಯೊಂದು ಜೀವನವೂ ಒಂದು ಇಡೀ ಸಣ್ಣ ಆಯುಷ್ಯ ಇದ್ದಂಗೆ. ಅದಕ್ಕೆ ಇವತ್ತು ಬೆಳಿಗ್ಗೆ ಏನು ಹೇಳ್ತೀನಿ ನಾನು, ನನ್ನ ಪ್ರತಿಯೊಂದು ಕ್ಷಣಗಳು ಕ್ಷಣಗಳು ಸಹಿತ ಭಾಳ ಪವಿತ್ರವಾಗಿರಬೇಕು, ಭಾಳ ಅಮೂಲ್ಯವಾಗಬೇಕು, ಭಾಳ ರಚನಾತ್ಮಕ ಕನ್ಸ್ಟ್ರಕ್ಟಿವ್ ಇರಬೇಕು. ಆ ರೀತಿ ನಾವು ನಮ್ಮ ದಿನಚರಿಯನ್ನು ಅಳವಡಿಸ್ಕೊಂಡಿವಿ ಅಂತಂದ್ರೆ ದಿವ್ಸ ದಿವ್ಸಕ್ಕೆ ನೋಡಿರಿ, ಗಾಂಧೀಜಿಯವ್ರು ಹೇಳ್ತಾರೆ, ದಿನನಿತ್ಯ ನನ್ನ ಜೀವನದಲ್ಲಿ ಸತ್ವವನ್ನು ತುಂಬುತ್ತಾ ಇದ್ದೆ ಅಂತ. ಮನುಷ್ಯನಿಗೆ ವಿಚಾರ ಭಾಳ ಮುಖ್ಯ. Sow a thought, reap an act. ಒಳ್ಳೆಯ ವಿಚಾರಗಳಿರಬೇಕು. ಬೋ ಹಾಂ ಎಂಥ ವಿಚಾರ ಮಾಡ್ತೀವಿ ಅಂಥ ಇದನ್ನು ಅದನ್ನು ಹೇಳ್ತಾ. ಒಬ್ಬರು ಫಾರಿನ್ದಿಂದ ಬಂದಿದ್ದರು, ಇಲ್ಲಿ ಯೋಗ ಕಲ್ತ ಅವರೊಂದು ಮಾತು ಬರೀತಾರೆ, sow a thought, reap an act, sow an act, reap a habit. ಹಾಂ, ಕ್ರಿಯೆ ಏನಾಕ್ಕದ, ನಮ್ಮಲ್ಲಿ ಒಂದು ಹ್ಯಾಬಿಟ್, ಹಾಬಿನ ಚಾಲು ಹಾಕದ ಅವ habit. Sow a thought, reap an ಹಾಂ ಇದು habit, sow a habit, reap a destiny. ಅಂದ್ರೆ ನಮ್ಮ ಭವಿಷ್ಯ ನಮ್ಮ ವಿಚಾರಗಳ ಮೇಲೆ ಅವಲಂಬನೆ ಇರ್ತದೆ. ಅದಕ್ಕಾಗಿ ಒಳ್ಳೆಯ ವಿಚಾರಗಳನ್ನು ನಮ್ಮ ಅದಕ್ಕೆ ನಮ್ಮ ಸ್ನಾ ಇದರೊಳಗೆ ಆಧ್ಯಾತ್ಮ ಇರೋದೇ ಅದಕ್ಕಪ್ಪ ಅಂತಂದ್ರೆ ಒಳ್ಳೆಯ ವಿಚಾರಗಳನ್ನು ಮಾಡ್ಲಕ್ಕ ಅದು ಆಧ್ಯಾತ್ಮ ನಮ್ಮ ಧರ್ಮವನ್ನು ನಡೆಸೋದ ಒಳ್ಳೆಯ ಮಾರ್ಗದಾಗ. ಅದಕ್ಕೆ ಆಧ್ಯಾತ್ಮ ಅಂದ್ರೆ ಧರ್ಮ. ನಮ್ಗೆ ಧರ್ಮೋ ರಕ್ಷತಿ ರಕ್ಷಿತಃ.